ನೋಡಿ, ಯಾವುದೇ ಒಂದು ಸರ್ಕಾರ ನಡಿಬೇಕಿದ್ರೆ, ಯಾರೇ ಸಿ ಎಂ ಆಗಬೇಕಿದ್ರೆ, ಯಾರೇ ಸರ್ಕಾರವನ್ನು ಮುನ್ನಡೆಸಬೇಕಿದ್ರೆ ಕಾನ್ಫಿಡೆನ್ಸ್ ಬೇಕು. ಯಾವ ಕಾನ್ಫಿಡೆನ್ಸ್? ಬರೀ ಆತ್ಮವಿಶ್ವಾಸ ಅಷ್ಟೇ ಅಲ್ಲ, ಆತ್ಮವಿಶ್ವಾಸ ಅನ್ನೋದು ಒಂದು ಪಾರ್ಟ್, ಅದರ ಜೊತೆಗೆ ಶಾಸಕರ ಕಾನ್ಫಿಡೆನ್ಸ್ ಬೇಕು, ಹೈಕಮಾಂಡ್ನ ಕಾನ್ಫಿಡೆನ್ಸ್ ಬೇಕು. ನೋಡಿ, ವಿಧಾನ ಮಂಡಲದಲ್ಲಿ ಒಂದು ಪ್ರಕ್ರಿಯೆ ಇದೆ, ನೋ ಕಾನ್ಫಿಡೆನ್ಸ್ ಮೋಷನ್ ಅಂತ. ಹಂಗಂದ್ರೆ ಅವಿಶ್ವಾಸ ಗೊತ್ತುವಳಿ ಅಂತ. ಅದೇನು ಎತ್ತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆದರೆ ಈ ಸರ್ಕಾರದಲ್ಲೀಗ ಕಾನ್ಫಿಡೆನ್ಸ್ನ ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಈ ಸರ್ಕಾರ ಉಳಿಯೋದು, ಉರುಳೋದು, ಮುಖ್ಯಮಂತ್ರಿಗಳು ಇರೋದು, ಹೋಗೋದು, ಹೊಸ ಮುಖ್ಯಮಂತ್ರಿಗಳು ಬರೋದು, ಎಲ್ಲವೂ ಈ ಕಾನ್ಫಿಡೆನ್ಸ್ ಅನ್ನುವ ಪದದ ಮೇಲೆ ಆಧಾರಿತವಾಗಿ ನಿಂತಿದೆ. ಅದರಲ್ಲೂ ಕೂಡ ಈಗ ಬಹಳ ಮುನ್ನೆಲೆಗೆ ಬಂದಿದೆ. ಹೇಳ್ತೀನಿ ಯಾವ ಕಾರಣಕ್ಕಾಗಿ ಅಂತ. ಹೇಳಿಕೆಗಳಿವೆ, ನಾನು ಸುಮ್ಮನೆ ಹೇಳೋದಿಲ್ಲ. ಬಹುಶಃ ನನಗನ್ಸುತ್ತೆ ಈಗೇನು ಬಹಳ ಚರ್ಚೆ ನಡೀತಾ ಇದೆಯಲ್ಲ, ಸಿ ಒಂದು ಕಡೆ ಅಧಿಕಾರ ಹಸ್ತಾಂತರದ ಚರ್ಚೆ, ಮತ್ತೊಂದು ಕಡೆ ಸಂಪುಟ ಪುನರ್ರಚನೆಯ ಚರ್ಚೆ, ಅದರ ನಡುವೆ ದೆಹಲಿ ಭೇಟಿ, ಬಿಹಾರ್ ಭೇಟಿ, ಇವೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲದರ ಹಿನ್ನೆಲೆಯೇ ಈ ಕಾನ್ಫಿಡೆನ್ಸ್. ಮತ್ತು ಬೇರೆಯವರ, ಅಂದರೆ ನಾ ಹೇಳೋದು ತಮ್ಮದೇ ಪಕ್ಷದಲ್ಲಿ ಹೈಕಮಾಂಡ್ ಲೆವೆಲಲ್ಲಿ ಅವ್ರಿಗೆ ಸಿಗುವ ಕಾನ್ಫಿಡೆನ್ಸ್ ಕೂಡ ಇಲ್ಲಿ ಪರಿಣಾಮ ಬೀರುತ್ತೆ. ಅದ್ಯಾವ ರೀತಿ ಅಂತ ಕೂಡ ನಾನು ಹೇಳ್ತೀನಿ. ಮತ್ತು ನಾನು ಹೇಳದ್ನಲ್ಲ, ಇದು ಬರೀ ಕಾನ್ಫಿಡೆನ್ಸ್ ಅನ್ನೋದು ನೀವು ಬರೀ ಆತ್ಮವಿಶ್ವಾಸ ಅನ್ನೋ ಅರ್ಥದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸರ್ಕಾರದ ಅಳಿವು ಉಳಿವು ಇದರ ಮೇಲೆ ಆಧಾರಿತ ಆಗಿರುತ್ತೆ. ಮುಖ್ಯಮಂತ್ರಿಯ ಪಟ್ಟ ಉಳಿಬೇಕಿದ್ರೆ ಈ ಅವಿಶ್ವಾಸ, ನೋ ಕಾನ್ಫಿಡೆನ್ಸ್ ಮೋಷನ್, ವಿಶ್ವಾಸ, ಆತ್ಮವಿಶ್ವಾಸ ಇವೆಲ್ಲವೂ ಕೂಡ ಮುನ್ನೆಲೆಗೆ ಬರುತ್ತೆ. ಹಾಗಾದರೆ ಈಗ ಬಂದಿರುವಂತಹ ಈ ಕಾನ್ಫಿಡೆನ್ಸ್, ನೋ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಯಾವ ರೀತಿಯದ್ದು? ವಿಧಾನ ಮಂಡಲದ ಪ್ರಕ್ರಿಯೆಯದ್ದೋ ಅಥವಾ ನೈತಿಕವಾಗಿ ಹಾಗೂ ರಾಜಕೀಯವಾಗಿ ಒಂದು ವಿಶ್ವಾಸ, ಆತ್ಮವಿಶ್ವಾಸ ಇರಬೇಕಲ್ಲ, ಅದರ ಪ್ರಶ್ನೆಯು ಯಾವುದು, ಯಾರ ಪರವಾಗಿದೆ, ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಕಾರಣದಲ್ಲಿ ಬಹಳಷ್ಟು ಬಾರಿ, ಅದರಲ್ಲೂ ಕೂಡ ಯಾವಾಗ ಸರ್ಕಾರಕ್ಕೆ ಸಾಕಷ್ಟು ಬಹುಮತ ಇರಲ್ಲ, ಆ ಎಲ್ಲ ಸಂದರ್ಭದಲ್ಲೂ ಈ ನೋ ಕಾನ್ಫಿಡೆನ್ಸ್ ಮೋಷನ್, ಅವಿಶ್ವಾಸ ಗೊತ್ತುವಳಿ ಅನ್ನೋದು ಬರುತ್ತೆ. ಇಲ್ಲಿಗ ಈ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಪಕ್ಷೇತರದ್ದು ಎಲ್ಲ ಸೇರ್ಕೊಂಡ್ರೆ ನೂರ ನಲ್ವತ್ತು ಶಾಸಕರ ಬಲ ಇದೆ. ಹೀಗಿರುವಾಗ ಯಾರ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸೋ ಮಾತಾಡ್ತಾರೆ, ಅದರ ಪ್ರಶ್ನೆಯೇ ಬಂದಿಲ್ಲ ನೋಡಿ, ಅದರ ಚರ್ಚೆಯೇ ಇಲ್ಲ. ಪ್ರತಿ ಸರ್ಕಾರದಲ್ಲೂ ಅದು ಬರುತ್ತೆ. ಸಿ ಮತ್ತೇನಾಗುತ್ತೆ, ಕೆಲವು ಬಾರಿ ಕೆಲವು ಬಾರಿ ಯಾವಾಗ ತಮ್ಮದೇ ಸರ್ಕಾರದಲ್ಲಿ ಒಳ ಏಟು ಬೀಳುತ್ತೆ ಅಂತಲೇ ಗೊತ್ತಾಗುತ್ತೋ, ಕೆಲವು ಸರಿ ತಮ್ಮ ಮುಖ್ಯಮಂತ್ರಿಗಳೇ ಅವರೇ ಸ್ವತಃ ನಾನೇ ಬಹುಮತವನ್ನು ಸಾಬೀತು ಮಾಡ್ತೀನಿ ಅಂತ ಬಂದ್ಬಿಡ್ತಾರೆ. ಯಾಕಂದರೆ ಒಂದು ಸತಿ ಅವರು ಈಗ ಅಪೋಸಿಷನ್ ಅವರೇ ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡಿದ್ರು ಅಂದ್ಕೊಳ್ಳಿ, ಆಗ ಅದಾಗಿ ಇವರು ಬಹುಮತವನ್ನು ಪ್ರದರ್ಶನ ಮಾಡಿದ್ದೇ ಆದರೆ ಆರು ತಿಂಗಳು ಮತ್ತೆ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಲಿಕ್ಕೆ ಆಗೋದಿಲ್ಲ, ನೋ ಕಾನ್ಫಿಡೆನ್ಸ್ ಮೋಷನ್ನ ಮೂವ್ ಮಾಡ್ಲಿಕ್ಕೆ ಬರೋದಿಲ್ಲ. ಈ ರೀತಿಯ ಪ್ರಕ್ರಿಯೆಗಳು ನಡೆಯುತ್ತೆ. ಆದರೆ ಈ ಸರ್ಕಾರದಲ್ಲಿ ಅದು ಪ್ರಶ್ನೆಯೇ ಬರೋದಿಲ್ವಲ್ಲ.
ಅದರಲ್ಲೂ ಕೂಡ ಈಗ ಈಗ ಅಧಿಕಾರ ಹಸ್ತಾಂತರ ಚರ್ಚೆ ನಡೀತಾ ಇದೆ. ಆ ಕಡೆ ಮುಖ್ಯಮಂತ್ರಿಗಳು ಸಂಪುಟ ಪುನರ್ರಚನೆ ಮಾತಾಡ್ತಾ ಇರುತ್ತಾರೆ. ಈ ಹಂತದಲ್ಲಿ ಬಹಳ ಮುಖ್ಯವಾಗಿ ನೋ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಯಾಕೆ ಬರ್ತಿದೆ ಅಂದರೆ ಹೇಳಿಕೆಗಳು ಮತ್ತು ಹೈಕಮಾಂಡ್ ಲೆವೆಲ್ ಏನು ನಡೀತಾ ಇದೆ ಅನ್ನೋದು. ನೀವು ಹೇಳಿಕೆಗಳನ್ನ ಗಮನಿಸಿ. ಇತ್ತೀಚೆಗೆ ಆ ಹೇಳಿಕೆಗಳಲ್ಲಿ ನಿಮಗೆ ಕೆಲವರಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ, ಇನ್ನು ಕೆಲವರಲ್ಲಿ ನೋ ಕಾನ್ಫಿಡೆನ್ಸ್ ಅಂತ ಅವಿಶ್ವಾಸ, ಒಂದು ಆತ್ಮವಿಶ್ವಾಸದ ಕೊರತೆ ಕಾಣಿಸ್ತಾ ಇದೆ. ಯಾರಲ್ಲಿ ವಿಶ್ವಾಸ ಇದೆ, ಯಾರಲ್ಲಿ ಅವಿಶ್ವಾಸ ಇದೆ, ಯಾರಲ್ಲಿ ಆತ್ಮವಿಶ್ವಾಸ ಇದೆ, ಯಾರಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ, ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಅದಕ್ಕೆ ಕಾರಣ ಏನು ಗೊತ್ತಾ? ಹೈಕಮಾಂಡ್ ಲೆವೆಲ್, ಹೈಕಮಾಂಡ್ನ ನಾಯಕರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ. ನೋಡಿ, ನಿಮಗೆಲ್ಲ ಚೆನ್ನಾಗೇ ಗೊತ್ತು, ನಾನು ಗೊತ್ತಿರೋದನ್ನೇ ಹೇಳ್ತೀನಿ, ಆದರೆ ಇಂಟರ್ನಲ್ಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈಗ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ, ಎಲ್ರಿಗೂ ಗೊತ್ತಿರೋ ಸತ್ಯ, ಹೌದಾ? ಯಾಕೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ? ಅದು ಇವತ್ತು ನಿನ್ನೆದಲ್ಲ ಅವರ ಇವರ ಬಾಂಧವ್ಯ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಪೂರ್ಣ ಮಾಡಬೇಕಿದ್ರೆ ರಾಹುಲ್ ಗಾಂಧಿಯವರ ಕೃಪೆಯೇ ಕಾರಣ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವರ ಸಂಪೂರ್ಣ ವಿಶ್ವಾಸ ಇತ್ತು ಸಿದ್ದರಾಮಯ್ಯನವರಿಗೆ. ಹಾಗಾಗಿ ಅವರು ಯಾವುದೇ ತೊಂದರೆ ಇಲ್ಲದೆ ನಿರಾತಂಕವಾಗಿ ಐದು ವರ್ಷ ಪೂರ್ಣ ಮಾಡಿದ್ರು. ಅದರಲ್ಲೂ ಈಗ ಮತ್ತಷ್ಟು ಗಟ್ಟಿಯಾಗಿದೆ ಅದು ರಾಹುಲ್ ಗಾಂಧಿಯವರ ವಿಶ್ವಾಸ. Because K C Venugopal ಅವರು ರಾಷ್ಟ್ರೀಯ ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಹಾಗೂ ಈಗ ಪ್ರಿಯಾಂಕಾ ಗಾಂಧಿ ವಯನಾಡಿಂದ ಎಂ ಪಿ ಆದ್ರಲ್ಲ, ಅದಕ್ಕೂ ಮೊದಲು ರಾಹುಲ್ ಗಾಂಧಿ ಇದ್ರಲ್ಲ ಅಲ್ಲಿ ಅಲ್ಲಿ ರಾಹುಲ್ ಗಾಂಧಿ ವಯನಾಡಿಗೆ ಹೋಗಿ ಅಲ್ಲಿ ನಿಂತು ಗೆಲ್ಲಬೇಕಿದ್ರೆ ಕೆ ಸಿ ವೇಣುಗೋಪಾಲ್ ಅವ್ರದ್ದು ಬಹಳ ದೊಡ್ಡ ಪಾತ್ರ ಇದೆ. ಮತ್ತು ನಿಮಗೆ ಗೊತ್ತಿರಲಿ, ರಾಹುಲ್ ಗಾಂಧಿ ಅವರು ಯಾರ್ದಾದ್ರೂ ಮಾತು ಕೇಳ್ತಾರೆ ಅಂದರೆ ಅದು ಕೆ ಸಿ ವೇಣುಗೋಪಾಲ್ ಅವರ ಮಾತನ್ನು. ಕೆ ಸಿ ವೇಣುಗೋಪಾಲ್ ಅವರ ವಿಶ್ವಾಸ ಯಾರಿಗಿದೆ ಅಂದರೆ ಅದು ಸಿದ್ದರಾಮಯ್ಯನವರಿಗಿದೆ. ಸಿದ್ದರಾಮಯ್ಯನವರು ಹಾಗೂ ಕೆ ಸಿ ವೇಣುಗೋಪಾಲ್ ಅವರ ನಡುವಿನ ವಿಶ್ವಾಸ ಆಗಿದೆ. ಯಾಕಂದರೆ ಅದರಲ್ಲೂ ಒಂದು ಹಿನ್ನೆಲೆ ಇದೆ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಕೆ ಸಿ ವೇಣುಗೋಪಾಲ್ ಅವರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಆಗಿದ್ದರು. ಆವಾಗಿನಿಂದ ಆ ಬಾಂಧವ್ಯ ಇದೆ, ಅದಕ್ಕೂ ಮೊದಲಿನಿಂದಲೂ ಕೂಡ ಇದೆ. ಆ ಸಂದರ್ಭದಲ್ಲಿ ಆ ಬಾಂಧವ್ಯ ಗಟ್ಟಿ ಆಯಿತು ಅಂತ. ಸಿ ಇಲ್ಲಿಗೆ ನಿಮಗೆ ಕ್ಲಿಯರ್ ಆಯ್ತೇನು, ನಾಳೆ ಹೈಕಮಾಂಡ್ ಮುಂದೆ ಅಧಿಕಾರ ಹಸ್ತಾಂತರದ ಚರ್ಚೆ ಹೋದರೆ ಕೆ ಸಿ ವೇಣುಗೋಪಾಲ್ ಸಿದ್ದರಾಮಯ್ಯನವ್ರ ಪರವಾಗಿರ್ತಾರೆ, ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರ ಪರವಾಗಿರ್ತಾರೆ. ನೋಡಿ, ಮತ್ತೆ ಪ್ರೀ ಭಾಳಷ್ಟು ಜನ ಹೇಳ್ತಾರೆ ಪ್ರಿಯಾಂಕಾ ಗಾಂಧಿ ಡಿ ಕೆ ಶಿವಕುಮಾರ್ ಬಹಳ ಆಪ್ತರು, ಡಿ ಕೆ ಶಿವಕುಮಾರ್ ಪರವಾಗಿದ್ದಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ರಿಯಾಲಿಟಿ ಹೇಳ್ತೀನಿ ಕೇಳಿ. ನೋಡಿ, ಪ್ರಿಯಾಂಕಾ ಗಾಂಧಿ ಅವರು ನಿಜ ಡಿ ಕೆ ಶಿವಕುಮಾರ್ ಅವರಿಗೆ ಡೈರೆಕ್ಟ್ ಕನೆಕ್ಷನ್ ಇದೆ, ಅವ್ರು ಮಾತನಾಡ್ತಾರೆ ಹಾಗೂ ಡಿ ಕೆ ಶಿವಕುಮಾರ್ ಏನು ಮಾತಾಡ್ತಾರೋ ಅದನ್ನು ಕೇಳಿಸ್ಕೊತಾರೆ Priyanka Gandhi, no doubt in that. ಆದರೆ ಕೇಳಿಸ್ಕೊತಾರೆ, ಕನ್ವೆ ಮಾಡುವ ಸಂದರ್ಭ ಬಂದರೆ ಕನ್ವೆನೂ ಮಾಡ್ತಾರೆ. ಅದು ರಾಹುಲ್ ಗಾಂಧಿ ಅವರಿಗೂ ವೇಣುಗೋಪಾಲ್ಗೂ ಮತ್ತೊಬ್ಬರಿಗೂ ಹೇಳ್ಬೋದು. ಆದರೆ ಯಾವಾಗ ತೀರ್ಮಾನ ಮಾಡುವ ಸಂದರ್ಭ ಬರುತ್ತೆ ಆಗ ರಾಹುಲ್ ಗಾಂಧಿ ಅವರು ಹೇಳಿದ್ದನ್ನು, ಕೆ ಸಿ ವೇಣುಗೋಪಾಲ್ ಹೇಳಿದ್ದನ್ನೇ ಒಪ್ತಾರೆ. ಈವನ್ ಸೋನಿಯಾ ಗಾಂಧಿ ಅವರು ಕೂಡ, ಈಗ ಬಹಳಷ್ಟು ಜನ ಹೇಳ್ತಾರೆ ಸೋನಿಯಾ ಗಾಂಧಿ ಅವರ ಕೃಪಾ ಕಟಾಕ್ಷ ಡಿ ಕೆ ಶಿವಕುಮಾರ್ ಅವ್ರ ಮೇಲಿದೆ ಅಂತ. ನೋಡಿ, ರಿಯಾಲಿಟಿ ಏನಂದರೆ ನಿಜ, ಅವ್ರ ಕೃಪಾ ಕಟಾಕ್ಷ ಇರೋದು ನಿಜ. ಸೋನಿಯಾ ಗಾಂಧಿ ಅವರು ಒಂದು ಹಂತದಲ್ಲಿ D K you will be chief minister of Karnataka ಅಂತ ಹೇಳಿರೋದು ನಿಜ, ನೀವು ಮುಂದೊಂದು ದಿನ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀಯಾ ಅಂತ ಹೇಳಿದ್ದು ನಿಜ. ಆದರೆ ಡೇ ಟು ಡೇ ಬೇಸಿಸ್ ಪಾಲಿಟಿಕ್ಸಲ್ಲಿ ಸೋನಿಯಾ ಗಾಂಧಿ ಅವರು ಈಗ ಭಾಗಿಯಾಗ್ತಾ ಇಲ್ಲ.
ಹೀಗಾಗಿ ಅವ್ರು ಯಾವುದೋ ಒಂದು ತೀರ್ಮಾನವನ್ನು ಮನೇಲಿ ಕೂತ್ಕೊಂಡು ಇಲ್ಲ ಡಿ ಕೆ ಸಿ ಎಂ ಮಾಡಿಬಿಡು ಅಂತ ಹೇಳೋದಿಲ್ಲ ಕೂತ್ಕೊಂಡು. ಯಾಕಂದರೆ ನಾಳೆ ಅದರಿಂದ ಕರ್ನಾಟಕದಲ್ಲಿ ಸರ್ಕಾರದಲ್ಲಿ ಏನಾದರೂ ವ್ಯತ್ಯಾಸ ಆದರೆ, ಅಧಿಕಾರದಲ್ಲಿ ಏನಾದರೂ ಕಳೆದುಕೊಳ್ಳುವಂಥ ಸಂದರ್ಭ ಬಂದರೆ ಅದನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ಸೋನಿಯಾ ಗಾಂಧಿ ಅವರು ಬರಲ್ಲ, ರಾಹುಲ್ ಗಾಂಧಿ ಅವರೇ ಹ್ಯಾಂಡಲ್ ಮಾಡಬೇಕು, ಕೆ ಸಿ ವೇಣುಗೋಪಾಲ್ ಅವರೇ ಹ್ಯಾಂಡಲ್ ಮಾಡಬೇಕು. ಹೀಗಾಗಿ ಸೋನಿಯಾ ಗಾಂಧಿ ಅವರು ಏಕಾಏಕಿ ಏನೋ ಒಂದು ತೀರ್ಮಾನವನ್ನು ಮನೇಲಿ ಕೂತ್ಕೊಂಡು ಕೊಡೋದಿಲ್ಲ ಅನ್ನುವಂಥದ್ದು. ಇವನ್ ಪ್ರಿಯಾಂಕಾ ಗಾಂಧಿ ಕೂಡ ಅದೇ ಕಾರಣಕ್ಕಾಗಿ ಏನು ಮಾಡ್ತಾರೆ, ಪ್ರಿಯಾಂಕಾ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಇಬ್ಬರೂ ಕೂಡ ಎಲ್ಲೂ ಕೂಡ ಅವರು ಟ್ರಬಲ್ನ ಹ್ಯಾಂಡಲ್ ಮಾಡಲಿಕ್ಕೆ ಬಾರದೇ ಇರೋದ್ರಿಂದ ರಾಹುಲ್ ಗಾಂಧಿ ಹಾಗೂ ವೇಣುಗೋಪಾಲ್ ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ಅವರು ಸಹಮತವನ್ನು ಸೂಚಿಸ್ತಾರೆ, ತಮ್ಮ ಅಭಿಪ್ರಾಯ ಹೇಳ್ಬೋದು, ಆದರೆ ಅಂತಿಮ ತೀರ್ಮಾನ ಇವ್ರದ್ದೇ ಆಗಿರುತ್ತೆ ಅನ್ನೋದು. ಅದೇ ಕಾರಣಕ್ಕಾಗಿ ನೀವು ಗಮನಿಸಿ ನೋಡಿ, ನಾನು ಹೇಳಿದ್ನಲ್ಲ ಹೇಳಿಕೆಗಳು ಬಹಳ ಮುಖ್ಯ ಆಗುತ್ತೆ ಅಂತೇಳಿ. ಏನು ಹೇಳ್ತಾ ಇದ್ದಾರೆ ನೋಡಿ, ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆ ಬಹಳ ಮುಖ್ಯ, ಪದೇ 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 ಹೇಳ್ತಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಹೇಳ್ತಿದ್ದಾರೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ, ಸೋನಿಯಾ ಗಾಂಧಿ ಅವರು ಪ್ರಧಾನಿ ಪಟ್ಟ ತಮ್ಮ ಮನೆ ಬಾಗಿಲಿಗೆ ಬಂದರೂ ಕೂಡ ಅಧಿಕಾರ ತ್ಯಾಗ ಮಾಡಿದ್ರು ಅಂತ ಹೇಳ್ತಾರೆ. ಎರಡೆರಡು ಸತಿ ಹೇಳಿದ್ದಾರೆ. ಮೊನ್ನೆ ಹೇಳಿದ್ರು ಮತ್ತು ನಿನ್ನೆ ಹೇಳಿದ್ರು, ಬಿಹಾರಿಗಳ ಸಭೆಯಲ್ಲಿ ಮತ್ತೆ ಹೇಳಿದ್ರು. ಏನಂದರೆ ನೋಡಿ, ನಾ ಈ ಹೇಳಿದ್ನಲ್ಲ ಈ ಎಲ್ಲ ಸತ್ಯಗಳು ನೋಡಿ, ರಣದೀಪ್ ಸಿಂಗ್ ಸುರ್ಜೇವಾಲಾ ಡಿ ಕೆ ಶಿವಕುಮಾರ್ ಅವರು ಪರವಾಗಿದ್ದಾರೆ, ಅದರಲ್ಲೇನು ಡೌಟ್ ಇಲ್ಲ, ನಿಜ. ಆದರೆ ಸುರ್ಜೇವಾಲಾ ಮಾತನ್ನು ರಾಹುಲ್ ಗಾಂಧಿ ಕೇಳ್ತಾರೆ ಅನ್ನೋ ರೀತಿಯ ವಾತಾವರಣ ಇಲ್ಲ. ಅವರ ಅಭಿಪ್ರಾಯವನ್ನು ಕೇಳಿಸ್ಕೋಬೋದು, ಆದರೆ ತೀರ್ಮಾನವನ್ನು ಸುರ್ಜೇವಾಲಾ ಮಾತು ಕೇಳಿ ರಾಹುಲ್ ಗಾಂಧಿ ಅವರು ಮಾಡೋದಿಲ್ಲ ಅನ್ನುವಂಥದ್ದು. ಹೀಗಾಗಿ ಸುರ್ಜೇವಾಲಾ ಅವರು ಅಷ್ಟೊಂದು ಪ್ರಭಾವಿ, ರಾಹುಲ್ ಗಾಂಧಿಯ ತೀರ್ಮಾನವನ್ನೇ ತಮ್ಮ ಅಭಿಪ್ರಾಯದ ಮೂಲಕ ನಿರ್ಧಾರ ಮಾಡುವಷ್ಟು ಪ್ರಭಾವಿ ಅಲ್ಲ. ಹೀಗಾಗಿ ಸುರ್ಜೇವಾಲಾ ಅವರಿಗೆ ಒಂದು ಚೌಕಟ್ಟಿದೆ. ಅವರು ಕರ್ನಾಟಕದ ಉಸ್ತುವಾರಿ, ಉಸ್ತುವಾರಿಯಾಗಿ ಏನು ರಿಪೋರ್ಟ್ ಕೊಡಬೇಕು ಆ ರಿಪೋರ್ಟನ್ನು ಕೊಡಬೇಕು, ಆ ರಿಪೋರ್ಟನ್ನು ಅವ್ರು ಪಡ್ಕೋತಾರೆ ಅಷ್ಟೇ, ತೀರ್ಮಾನ ಅವ್ರದ್ದು ಆಗಿರೋದಿಲ್ಲ ಅನ್ನೋದು. ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವ್ರು ಏನು ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಅಧಿಕಾರ ತ್ಯಾಗದ ಮಾತಾಡ್ತಾ ಇರೋದು ಕೇವಲ ಅದೇನೋ ಈಗ ಒಂದು ಆ್ಯಂಗಲ್ ಮಾತ್ರ ಸುದ್ದಿ ಆಗ್ತಾ ಇರುತ್ತೆ, ಏನಂತ ಸಿದ್ದರಾಮಯ್ಯವರಿಗೆ ಈ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ. ಹೀಗೆ ಯಾಕೆ ಆಗಿರಬಾರ್ದು? ಸೊ ಹೈಕಮಾಂಡ್ನ ವಾಸ್ತವ ಗೊತ್ತಿರೋದ್ರಿಂದ ನಾಳೆ ಡಿ ಕೆ ಶಿವಕುಮಾರ್ ಅವರು ತಮಗೆ ಮುಖ್ಯಮಂತ್ರಿ ಪಟ್ಟ ಸಿಗಲಿಲ್ಲ, ನಾನು ಅಧಿಕಾರವನ್ನು ತ್ಯಾಗ ಮಾಡಿದೆ, ಪಕ್ಷಕ್ಕಾಗಿ ಸರ್ಕಾರಕ್ಕಾಗಿ ತ್ಯಾಗ ಮಾಡಿದೆ ಅಂತೇಳಿ ಒಂದು ತ್ಯಾಗರಾಜದ ಪಟ್ಟವನ್ನು ಕಾರ್ಯಕರ್ತರ ಮನಸ್ಸಿನಲ್ಲಿ, ಪಕ್ಷದ ನಾಯಕರ ಮನಸ್ಸಿನಲ್ಲಿ ಪಡೆಯುವ ಹಿನ್ನೆಲೆಯಲ್ಲೂ ಹೇಳಿಕೆಯನ್ನು ಕೊಡ್ತಾ ಇರ್ಬೋದಲ್ವ. ಕಟ್ಟ ಕಡೆಗೆ ಬೆಂಗಳೂರು ಉಸ್ತುವಾರಿಯನ್ನು, ಬೃಹತ್ ನೀರಾವರಿ ಖಾತೆಯನ್ನು ಹಾಗೂ ಸಂಪುಟದಲ್ಲಿ ತಮಗೆ ಬೇಕಾದವರನ್ನ ಉಳಿಸಿಕೊಳ್ಳುವಂಥ ಪ್ರಯತ್ನಕ್ಕಾಗಿ ಅವರು ಕೂಡ ಪಟ್ಟ ಹಾಕ್ತಾರೆ, ಮುಖ್ಯಮಂತ್ರಿ ಪಟ್ಟಕ್ಕೆ ಪಟ್ಟ ಹಾಕ್ತಾರೆ. ಆದರೆ ಕಡೆಗೆ ಸಿ ಅದನ್ನು ಹಾಕಿದ್ರೆ ಸಿ ಅದಕ್ಕೆ ಹಾಕಿದ್ರೆ ಚೌಕಾಶಿ ಮಾಡಿ ಕಡೆಗೆ ಬೆಂಗಳೂರು ಉಸ್ತುವಾರಿ, ಬೃಹತ್ ನೀರಾವರಿ ಖಾತೆ, ತಮಗೆ ಬೇಕಾದಂಥ ಸಚಿವರು, ಇದನ್ನಾದರೂ ಮಾಡ್ಕೋಬೋದು ಅನ್ನುವ ಲೆಕ್ಕಾಚಾರ. ಆ ರಾಜಕೀಯ ನಡೆಯನ್ನು ಈಗ ಡಿ ಕೆ ಶಿವಕುಮಾರ್ ಅವರು ಮುಂದಿಡ್ತೀರಾ ಕಾಣಿಸ್ತಾ ಇದೆ. ಸಿ ಎಂ ಪಟ್ಟಕ್ಕೆ ಪಟ್ಟ ಹಾಕ್ತಾರೆ, ಹಾಕಲ್ಲ ಅಂತ ಅಲ್ಲ, ಅವರಿಗೆ ಬೇಕೇ ಬೇಕು ಸಿ ಎಂ ಪಟ್ಟ, ನೋ ಡೌಟ್ ಇನ್ that. ಆದರೆ ವಾಸ್ತವ ಏನು ಅನ್ನೋದು ಅವರಿಗೆ ಚೆನ್ನಾಗಿಯೇ ಅರಿವಿದೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ನಾನು ಹೇಳಿದೆ ನಿಮಗೆ, ಅಂತಿಮವಾಗಿ ಹೈಕಮಾಂಡ್ ಕರ್ನಾಟಕದಲ್ಲಿ ಸರ್ಕಾರ ಉಳಿಸ್ಕೋಬೇಕು, ಸರ್ಕಾರ ಡಿಸ್ಟರ್ಬ್ ಆಗಬಾರ್ದು, ಅಧಿಕಾರ ಉಳಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲೇ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ನಿಮ್ಮ ಪ್ರಕಾರ ಯಾರಿಗೆ ಅತಿ ಹೆಚ್ಚು ಕಾನ್ಫಿಡೆನ್ಸ್ ಇದೆ ಇವತ್ತಿಗೆ ಕರ್ನಾಟಕದಲ್ಲಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.